ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣ ಮಾಸೆ ಕೃಷ್ಣ ಪಕ್ಷೆ. ಇಂದು ಪ್ರತಿಪತ್ ಶುಭತಿಥಿ ಶನಿವಾರ ಮತ್ತು ಇಂದು ಮಾರ್ಚ್ 15ನೇ ತಾರೀಖು ಉತ್ತರ ಫಲ್ಗುಣಿ ನಕ್ಷತ್ರ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು 15ನೇ ತಾರೀಖು ಬುಧ ವಕ್ರಿಯಾಗ್ತಾ ಇದ್ದಾನೆ ಮೀನರಾಶಿಯಲ್ಲಿ. ಇದರ ಅರ್ಥ ಏನು ಅಂತಂದರೆ, ಹಿಂದಿನ 20 ದಿನಗಳಲ್ಲಿ ಏನೋ ಒಂದು ಬದಲಾವಣೆ ಬೆಳವಣಿಗೆ ಕಂಡಿತ್ತು, ಅದು ಇವಾಗ ಪುನಃ ವಾಪಸ್ ಹೋದಂತೆ ನಿಮಗೆ ಅನಿಸುತ್ತೆ. ಅಂದರೆ ಹಿಂದಿನ ಒಳ್ಳೆಯದಾಗಿದ್ದರೆ ಅದು ಈಗ ಹಿಂದಿನ ಆ ಒಳ್ಳೆಯದಿತ್ತು, ಅದಕ್ಕಿಂತ ಮುಂಚೆ ಇದ್ದಂತಹ ತೊಂದರೆಗೆ ಎಡೆಗಡ್ತಾ ಇದೆ ಅಂತ ನಿಮಗೆ ಭಾಸವಾಗುತ್ತೆ. ಅಥವಾ ಹಿಂದೆ ಇವಾಗ ನಿಮಗೆ ತೊಂದರೆನೇ ಆಗ್ತಾ ಇದ್ರೆ 20 ದಿನಗಳಿಂದ ಹಿಂದೆ, ಈಗ ಆ ಕೆಟ್ಟದಾಗ್ತಾ ಇರೋದು ಒಳ್ಳೆಯದಾಗಿ ಪರಿವರ್ತನೆ ಹೊಂದುತ್ತಾ ಇದೆ ಅನ್ನುವಂತಹ ಭಾವನೆಯನ್ನು ಬುಧ ತಂದು ಕೊಡ್ತಾನೆ. ಯಾವ್ಯಾವ ರಾಶಿಗಳಿಗೆ ಯಾವ್ಯಾವ ಫಲ ಇದೆ ಅನ್ನೋದನ್ನು ನೋಡೋಣ ಬನ್ನಿ. ಮೇಷ, ಕರ್ಕ, ವೃಶ್ಚಿಕ ಹಾಗೂ ಮಕರ ರಾಶಿಗಳಿಗೆ ಇದರಿಂದ ತುಂಬ ಶುಭ ಫಲ ಇದೆ. ನೀವು ಹಿಂದೆ 20 ದಿನಗಳಿಂದ ಒಂದು ಸಮಸ್ಯೆಯನ್ನು ಎದುರಿಸಿರಬಹುದು. ಆ ಸಮಸ್ಯೆ ಈಗ ದೊಡ್ಡದಾಗಿ ನಿಮಗೆ ಕಾಣ್ತಾ ಇರಬಹುದು. ಅದು ರೀಕನ್ಸಿಡರೇಷನ್ ಅಂತ ಹೇಳ್ತೀವಿ ನೋಡಿ, ಅದಕ್ಕೆ ಬರ್ತಾ ಇದೆ. ಆದ್ದರಿಂದ 20 ದಿನಗಳ ಹಿಂದೆ ಇದ್ದಂತಹ ಮನಸ್ಸಿನ ನೆಮ್ಮದಿ ಏನಾದರೂ ನಿಮಗೆ ಈಗ ಕಳೆದು ಹೋಗಿದ್ರೆ ಅದು ಈಗ ವಾಪಸ್ ಬರ್ತಾ ಇದೆ. ಮತ್ತು ಏನೇ ಸಮಸ್ಯೆ ಇದ್ರೂ ಕೂಡ ಇನ್ನೊಮ್ಮೆ ನಿರ್ಧಾರವನ್ನು ಸರಿಯಾಗಿ ಮಾಡಿ ಅದನ್ನು ಒಂದೇ ಸರಿಗೆ ಸಂಪೂರ್ಣವಾಗಿ ಆ ತೊಂದರೆಯನ್ನು ಬಗೆಹರಿಸಿಕೊಳ್ಳುವ ಒಂದು ಸಾಧ್ಯತೆ ಈಗ ಬರ್ತಾ ಇದೆ. ಮುಖ್ಯವಾಗಿ ನಿಮ್ಮ ಹಣಕಾಸಿಗೆ ಸಂಬಂಧಿಸಿದಂತಹ ವಿಚಾರದಲ್ಲೇ ಈ ಬದಲಾವಣೆ ಉಂಟಾಗುತ್ತೆ. ಅದು ಹಣಕಾಸಿನ ವಿಚಾರ ಅಂದರೆ ಚಿರಾಸ್ತಿ, ಚರಾಸ್ತಿ, ಕಾರು, ಮನೆಗಳು ಮತ್ತು ನಿಮ್ಮ ಆಸ್ತಿಪಾಸ್ತಿ, ಜಮೀನು ಮತ್ತು ಇನ್ವೆಸ್ಟ್ಮೆಂಟ್ ಇತ್ಯಾದಿಗಳಿಗೆ ಸಂಬಂಧಿಸಿದಂಥ ನಿಮ್ಮ ಕುಟುಂಬಕ್ಕೆ, ಮಕ್ಕಳಿಗೆ ಮತ್ತು ನೀವು ಇರುವಂತಹ ಮನೆಗೆ ಸಂಬಂಧಿಸಿದಂಥ ವಿಚಾರದ ಬಗ್ಗೆ ಆಗಿರುತ್ತೆ. ಮತ್ತು ಈಗ ವೃಷಭ, ತುಲಾ, ಕನ್ಯಾ ಹಾಗೂ ಮೀನ ರಾಶಿಗಳಿಗೆ ನಾವು ಮಧ್ಯಮ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ನಿಮ್ಮ ಸಂಸಾರದಲ್ಲಿ ಮತ್ತು ನಿಮ್ಮ ಕಾರ್ಯಕ್ಷೇತ್ರದ ಮಧ್ಯೆ ಇರುವಂತಹ ತೊಂದರೆಗಳನ್ನು ನೀವು ಬಗೆಹರಿಸಿಕೊಳ್ಳೋದು ಈಗ ಮುಖ್ಯವಾಗುತ್ತೆ. 20 ದಿನಗಳ ಹಿಂದೆ ಇದ್ದಂತಹ ಯಾವುದೋ ಒಂದು ಸಮಸ್ಯೆ ಹೋಗಿತ್ತು ಅಂತ ನೀವು ತಿಳ್ಕೊಂಡ್ರಿ, ಈಗ ಅದು ಪುನಃ ತಲೆದೋರುತ್ತೆ. ಆದ್ದರಿಂದ ಬುಧ ನಿಮ್ಮನ್ನು ಸರಿಯಾಗಿ ಮಾತನಾಡಿ. ಹಿಂದೆ 20-25 ದಿನಗಳ ಹಿಂದೆ, ಒಂದು ತಿಂಗಳ ಹಿಂದೆ ನೀವೇನಾದರೂ ನಾನು ಈ ಸಂದರ್ಭದಲ್ಲಿ ಈ ಮಾತು ಹೇಳಬಾರ್ದಿತ್ತು ಅಂತ ನಿಮ್ಮ ಮನಸ್ಸಿನಲ್ಲಿ ಕೊರೀತಾ ಇದ್ದರೆ ಈಗ ಅದನ್ನು ನೀವು ಸರಿಪಡಿಸಿಕೊಳ್ಳುವ ಒಂದು ಅವಕಾಶವನ್ನು ಬುಧ ನಿಮಗೆ ತಂದುಕೊಡ್ತಾ ಇದ್ದಾನೆ. ಇದು ನಿಮ್ಮ ಕಾರ್ಯಕ್ಷೇತ್ರ ಮತ್ತು ಮುಖ್ಯವಾಗಿ ನಿಮ್ಮ ಅಂತರಂಗ ಭಾವನೆಗಳಿಗೆ ಸಂಬಂಧಿಸಿದಂತಹ ಒಂದು ಮಾತಾಗಿರುತ್ತೆ. ಇನ್ನು ಮಿಕ್ಕ ರಾಶಿಗಳಿಗೆ ಅಂದರೆ ಮಿಥುನ, ಸಿಂಹ, ಧನು ಹಾಗೂ ಕುಂಭ ರಾಶಿಗಳಿಗೆ ನಾವು ಸ್ವಲ್ಪ ವಿಷಮ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ಏನಂತಂದರೆ, 20 ದಿನಗಳ ಹಿಂದೆ ನೀವು ಯಾವುದೋ ಒಂದು ಸಮಸ್ಯೆಯನ್ನು ಚೆನ್ನಾಗಿ ಬಗೆಹರಿಸಿಕೊಂಡಿದ್ರಿ, ಈಗ ಅದು ಪುನಃ ತಲೆದೋರುತ್ತೆ. ನೀವು ಹೇಳುವುದು ಒಂದು, ಬೇರೆಯವರು ತಿಳ್ಕೊಳ್ಳೋದು ಒಂದು. ಮತ್ತು ಯಾರು ಕಂಪ್ಯೂಟರ್ ಬೇಸ್ಡ್ ಬಿಸ್ನೆಸ್ ಅಥವಾ ಉದ್ಯಮದಲ್ಲಿದ್ದೀರಿ, ನಿಮ್ಮ ಇಮೇಲ್ ತೊಂದರೆಗೆ ಒಳಗಾಗಬಹುದು. ನಿಮ್ಮ ಮೆಸೇಜ್ಗಳಲ್ಲಿ ಏನೋ ಒಂದು ಫಾಲ್ಟ್ ಅಥವಾ ತೊಂದರೆಯನ್ನು ಕಂಡುಹಿಡಿದು ಬೇರೆಯವರು ತೋರಿಸಬಹುದು.
ಅಥವಾ ನಿಮ್ಮ ಕಂಪ್ಯೂಟರ್ ಕೆಲಸ ಮಾಡೋದನ್ನು ನಿಲ್ಲಿಸಬಹುದು, ನಿಮ್ಮ ಫೋನ್ನಲ್ಲಿ ಪ್ರಾಬ್ಲಮ್ ಆಗಬಹುದು, ಕಳಿಸಿದಂತಹ ಇಮೇಲ್ ಸಿಗದೆ ಹೋಗಬಹುದು ಇತ್ಯಾದಿ ಅನೇಕ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಈಗ ಸಾಧ್ಯತೆ ಇದೆ. ಆದ್ದರಿಂದ ಅದನ್ನು ಸರಿಯಾಗಿ ಗಮನ ಇಟ್ಟು ಬಗೆಹರಿಸಿ. ಇಮೇಲ್ಗಳನ್ನು ಟೈಪ್ ಮಾಡಬೇಕಾದ್ರೆ, ಮೆಸೇಜ್ ಟೈಪ್ ಮಾಡಬೇಕಾದ್ರೆ, ಡಾಕ್ಯುಮೆಂಟ್ಸ್ ಟೈಪ್ ಮಾಡಬೇಕಾದ್ರೆ, ಬರೆಯಬೇಕಾದ್ರೆ ಎಚ್ಚರ ವಹಿಸಿ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಗೀತಾ ಶ್ಲೋಕಗಳನ್ನು ಮನನ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭಮಸ್ತು.